ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಳೆ ಆಶ್ರಿತ ಭೂಮಿನಲ್ಲಿ ವ್ಯವಸಾಯ ಮಾಡೋನು ಅವನು ನೀರಾವರಿ ವ್ಯವಸಾಯ ಮಾಡಕ್ಕೆ ಹೋದಾಗ ಅವನ ಆರ್ಥಿಕ ಪರಿಸ್ಥಿತಿನೇ ಬದಲಾವಣೆ ಆಗ್ತದೆ. ಆ ಯೋಜನೆಗೆ ಹೆಚ್ಚು ಅನುದಾನವನ್ನು ತರೋದಕ್ಕೆ ತಾವು ದಯವಿಟ್ಟು ಪ್ರಯತ್ನ ಮಾಡಿ. ನಮ್ಮ ಎ ಟಿ ಸೋಮಶೇಖರಪ್ಪ ಅವರು ನಿವೃತ್ತ ಇಂಜಿನಿಯರ್ ಮಾತಾಡ್ತಾರೆ.
ಓಂ ಶ್ರೀ.
ನಮ್ಮನ್ನ ಕಾಂಗ್ರೆಸ್ನವರು ನೀವು ಬೈದ್ರೋ ಇಲ್ಲ ಎಚ್ಚರಿಸಿದ್ರು ಗೊತ್ತಾಯ್ತಾ ಇಲ್ಲ.
ಎಚ್ಚರಿಸಿಲ್ಲ ಸರ್, ಅಷ್ಟೇ.
ಆದರೆ ಭರಮಣ್ಣ ಅವರು ಒಂದು ಮಾತನ್ನು ಹೇಳಿದ್ರು, ಮೈಸೂರು ಜಿಲ್ಲೆಗೆ ಅದರಲ್ಲೂ ವರುಣ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಾಗೆ ಐವತ್ತು ಗಂಗಾ ಕಲ್ಯಾಣ ಯೋಜನೆಯನ್ನು ನಾನು ತರ್ತೀನಿ ಕೊಡ್ತೀನಿ ಅಂತ. ಅದು ಬಹಳ ಸಂತೋಷದ ವಿಷಯ. ಕನಿಷ್ಠ ನಮ್ಮ ಏಕ
ಒಬ್ಬ ಜಾಸ್ತಿ ಒಂದು ಅನುದಾನ ತಂದು ಕಾರ್ ಸಾಲ ಇರ್ಬೋದು, ವೈಯಕ್ತಿಕ ಸಾಲಗಳಿರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು. ನಮ್ಮಲ್ಲಿ ವೈಯಕ್ತಿಕ ಸಾಲ, ಗಂಗಾ ಕಲ್ಯಾಣ ಜಾಸ್ತಿ ಕೇಳೋದು. ಎರಡು ಎಕರೆ ಮೂರು ಎಕರೆ ಜಮೀನಿದ್ದ ಗಂಗಾ ಕಲ್ಯಾಣ ದೇವರಾಜ ಅರಸು ನಿಗಮದಲ್ಲಿ ಸುಮಾರು ಸಾಲ ಸಾರ ಸಾಲ ಸಿಕ್ತಿತ್ತು, ಅದು ಬಿಟ್ಟಾಗ ಕಡಿಮೆ ಆಗೋಯ್ತು. ಈಗ ನೀವು ಅದನ್ನ ಜಾಸ್ತಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ರಿ. ಅದನ್ನ ಮುಂದುವರಿಸಿ ಜಾಸ್ತಿ ನಿಗಮಕ್ಕ ಹಣನ ತರೋಂತ ಪ್ರಯತ್ನ ಮಾಡಿ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಹಣನ ಹಂಚಿಕೆ ಮಾಡಿ ಒಂದು ಒಳ್ಳೆ ಹೆಸರನ್ನ ಪಡಿಬೇಕು ಅಂತ ಹೇಳಿ ಈ ಮೂಲಕ ನನಗೂ ಮಾತು.
ಪ್ರತಿಭೆಗಳು ತುಂಬಾ ಎಜುಕೇಶನ್ ತುಂಬಾ ಮುಂದೆ ನಿಂತಿದ್ದಾರೆ. ಸರ್ ಹೇಳಿದ್ರು ಈಗ ನಲವತ್ತರಿಂದ ಐವತ್ತು ಲಕ್ಷ ಸಿಗ್ತಾ ಇದೆ ಅಂತ, ಅದು ಗಮನಕ್ಕೆ ಬಂದಿರ್ಲಿಲ್ಲ ಅಂತ ಕೂಡ ಹೇಳಿದ್ರು, ಅದು ನಿಜ ಕೂಡ ಆಗಿದೆ. ಸರ್ ಶಿವಕುಮಾರ್ ಸರ್ ಹೇಳಿದಾಗೆ ನಾಲ್ಕರಿಂದ ಐದು ಲಕ್ಷ ಸಿಗ್ತಾ ಇದೆ ಅನ್ನುವಂತ ಮಾಹಿತಿ ಕೂಡ ಇತ್ತು. ಈಗ ತಿಳಿದಿರುವಂತ ಮಾಹಿತಿ ಪ್ರಕಾರ ನಿಮ್ಮಲ್ಲಿ ಮುಂದೆ ಇರುವಂತ ಸಹ ನಾನು ಕೇಳ್ಕೊಳ್ತೀನಿ, ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ತಾಲೂಕುಗಳಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಓದುವಂತ ಸವಲತ್ತಿಗಾಗಿ ಹಂಬಲಿಸ್ತಾ ಇದ್ರೆ ಖಂಡಿತ ಅವ್ರನ್ನ ಯಾವ ಒಂದು ಆಸೆ ಇದೆ ಅದನ್ನ ಹೊರಗಡೆಗೆ ಕಳಿಸಿ ಓದಿಸುವಂತ ಒಂದು ಪ್ರತಿಭೆಗಳಿದ್ರೆ ದಯವಿಟ್ಟು ಗುರುತಿಸಿ ಅವರಂತ ಮಾಹಿತಿಗಳನ್ನ ಸಂಗ್ರಹಿಸಬೇಕಾಗಿ ಈ ಮೂಲಕ ನಾನು ಕೇಳ್ಕೊತೀನಿ. ಸರ್ ಹತ್ರ ಇನ್ನೊಂದು ಮನವಿ, ಈಗ ಹೇಳಿದಂತ ಮಾತನ್ನ ದಯವಿಟ್ಟು ಕಾರ್ಯಗತವಾಗಿ ತನ್ನಿ. ಮೈಸೂರು ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ತುಂಬಾ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಆ ವಿದ್ಯಾರ್ಥಿಗಳಿಗೋಸ್ಕರ ಸಹಾಯವನ್ನು ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ನಮಸ್ಕಾರ.
ದಿವಸ ಆಯ್ತು ಅನ್ಸೋದಲ್ಲ
ಮಾಡೋಣ ಅಂತ ಈ ವೇದಿಕೆ ಕಾರ್ಯಕ್ರಮವನ್ನು ವಹಿಸಿಕೊಂಡು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಉಪ್ಪಾರ ನಿಗಮದ ಅಧ್ಯಕ್ಷರಾದಂಥ ಬರಮಣ್ಣ ಉಪ್ಪಾರ ಅವರೇ ಹಾಗೂ ಇನ್ನೊಬ್ಬ ಅಧ್ಯಕ್ಷರಾದಂಥ ಸೋಮಣ್ಣ ಅವರೇ, ಸೋಮಶೇಖರಪ್ಪನವರೇ, ಮೈಸೂರು ಜಿಲ್ಲೆ ಅಧ್ಯಕ್ಷರಾದ ಗೌರಮ್ಮನವರೇ, ಗೋವಿಂದರಾಜು ಅವರೇ ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಮೂಡುಗಲ ಸೋಮಣ್ಣ ಅವರೇ ಹಾಗೂ ನಮ್ಮ ಗೀತಾ ಮೇಡಮ್ ಅವರೇ, ಮಲ್ಲೇಶ್ ಅವರೇ, ಕವಿತಾ ಮೇಡಮ್ ಅವರೇ ಹಾಗೂ ನಮ್ಮ ಶಿವಕುಮಾರ್ ಸ್ವಾಮಿಗಳೇ ಹಾಗೂ ಇಲ್ಲಿ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಉಪ್ಪಾರ ಮುಖಂಡರೇ, ಲೀಡರ್ಗಳೇ ಹಾಗೂ ವಿಲೇಜ್ ಯಜಮಾನರುಗಳೇ ಹಾಗೂ ಅಧ್ಯಕ್ಷರುಗಳೇ, ನಾವು ಇವತ್ತು ಮೀಟಿಂಗ್ ಮಾಡೋ ಉದ್ಯೋಗ ಸಮಾಜದಲ್ಲಿ ಏನೆಲ್ಲ ಆಗ್ಬೇಕು ಅಂತ ಆಲ್ರೆಡಿ ತಿಳಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಹೆಚ್ಚು ನಮ್ಮ ಸಮಾಜ ಪ್ರತಿಯೊಂದು ಜಿಲ್ಲೆಯಲ್ಲಿ ಅಧ್ಯಕ್ಷರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಿಲ್ಲಾ ಪ್ರತಿ ಜಿಲ್ಲಾವಾರು ಮೀಟಿಂಗ್ ಮಾಡಿ ಅವ್ರ ತಕ್ಕಂತ ಇಲಾಖೆ ಸಿಗ್ತಕ್ಕಂತ ಏನು ಸವಲತ್ತುಗಳಿದೆ ಅದು ನಮ್ಮ ಸಮಾಜದ ಎಜುಕೇಶನ್ಗೆ ಆಗ್ಬೋದು, ನೇರ ಸಾಲ ಆಗ್ಬೋದು, ಕಂಗಾಲ ಕಲ್ಯಾಣ ಇರ್ಬೋದು, ಅದು ಪ್ರತಿಯೊಬ್ಬರು ಕೂಡ ತಲುಪಲಿ. ಅವ್ರ ಅವಶ್ಯಕತೆ ಯಾರು ಅರ್ಜಿಗಳು ಹಾಕಿದ್ರು ಅವಾಗ ಈ ಊರು ಬಂದಾಗ ಹಿಂದವ್ರು ಮಾಡಕ್ ಆಗಲಿಲ್ಲ, ಹಿಂದಿದ್ದ ಅಧ್ಯಕ್ಷರು. ಅದು ಈ ಅಧ್ಯಕ್ಷರು ಮಾಡ್ತೀನಿ ಅಂತ ಈಗಲೇ ನಮ್ಮ ಹೆಚ್ಚು ಮೈಸೂರು ಜಿಲ್ಲೆಗೆ ನೂರ ಐವತ್ತು ಸಾಲ ಮತ್ತೆ ಗಂಗಾ ಕಲ್ಯಾಣದಿಂದ ಕೊಟ್ಟಿದ್ದೀನಿ ವರ್ಣ ಮೈಸೂರು ಪಾಕ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಇನ್ನೂ ಹೆಚ್ಚು ಎಲ್ಲ ಜಿಲ್ಲೆಯೂ ಕೂಡ ಕೊಡ್ಲಿ ಅಂತ ಹೇಳಿ ಅವರು ಸಿ ಎಂ ಸಾಹೇಬರು ಆಮೇಲೆ ಅವರು ಜಾರಕಿಹೊಳಿ ಸಾಹೇಬರು ಚೆನ್ನಾಗಿರೋದ್ರಿಂದ ಹೆಚ್ಚು ಅನುದಾನವನ್ನು ಅವರ ಇಲಾಖೆಗೆ ಹಾಕ್ಸ್ಕೊಂಡು ನಮ್ಮ ಶಾಸಕರ ಪುಟ್ಟರಂಗ ಅವರ ಮಾರ್ಗದರ್ಶನದಲ್ಲಿ, ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಸಮಾಜವನ್ನು ಸಂಘಟನೆ ಮಾಡಲಿ, ಹಂಗೆ ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಪಕ್ಷದಲ್ಲಿ ಒಳ್ಳೆ ಹೆಸರು ತಕ್ಕಲ್ಲಿ, ಸಮಾಜದಲ್ಲಿ ಒಳ್ಳೆ ಹೆಸರು ತಕ್ಕಲ್ಲಿ ಅಂತ ಹೇಳ್ತಾ ಅವ್ರಿಗೆ ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಅಧಿಕಾರ ಸಿಗ್ಲಿ ಅಂತ ಹೇಳ್ತಾ ನಾನು ಅವಾಗ ಅರ್ಜೆಂಟಾಗಿ ಎಲ್ಲ ಬೆಟ್ಟಕ್ಕೆ ಹೋಗ್ಬೇಕು, ಬೇರೆ ಇನ್ನೊಂದೆರಡು ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು ಅವರು. ಆವಾಗಲೇ ಮುಗಿಸು ಅಂತ ಹೇಳ್ತಾ ಇದ್ರು. ಆದ್ರೂ ಕೂಡ ಒಂದೆರಡು ಮಾತನ್ನ ಎಲ್ಲರೂ ಆಡ್ಲಿ, ಅವರು ನಮ್ಮ ಸಮಾಜದ ಸ್ಥಿತಿಗತಿಗಳು ಏನಿದೆ ಎಲ್ಲ ಹೇಳಿ ಏನೇನ್ ಬೇಕು ಅಂತ ಹೇಳಿದಾಗ ಅವ್ರು ಕೂಡ ಗೊತ್ತಾಗುತ್ತೆ. ನಾವು ನಾವು ಮಾತಾಡಿದ್ರೆ ಏನೂ ಗೊತ್ತಾಗಲ್ಲ. ನಾಲ್ಕಾರು ಜನ ಮುಂದೆ ಮಾತಾಡಿದಾಗ ನಮ್ಮ ಸಮಾಜದಲ್ಲಿ ಏನೆಲ್ಲ ಆಗ್ಬೇಕು. ಈಗ ಅವ್ರು ಹೇಳಿದ್ರು ನಮ್ಮ ಎರಡೇ ಎರಡು ಅರ್ಜಿ ಬಂದಿದೆ ಅಂತ. ಅಮೆರಿಕಾದಲ್ಲಿ ಹೋದಾಗ ಎರಡೇ ಅರ್ಜಿ ಬಂದಿದೆ ಅಂತ ಹೇಳಿದ್ರು. ಎಷ್ಟು ಐವತ್ತು ಜನ ಬಂದ್ರು ಅರ್ಜಿ ಬಂದು ಕೊಡ್ತದೆ ಐವತ್ತು ಲಕ್ಷದವ್ರು ಅಂತ ಹೇಳಿದ್ರು. ಹಂಗಾಗಿ ಇದು ನಮ್ಮ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟದ ಎಲ್ಲರಿಗೂ ತಿಳಿಕೊಂಡಿದ್ದ ವಿಷಯನ ಓದಂತವ್ರಿಗೆ ತಿಳಿಸಿ ದಯಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ದಯಮಾಡಿ ಲೇಟ್ ಆಗಿರೋದ್ರಿಂದ ಬೇಗ ಮುಗಿಸ್ತೀನಿ. ಎಲ್ಲರಿಗೂ ಜೈ.
ಸ್ಟಾರ್ಟ್ ಮಾಡಿ. ಇವತ್ತಿನ
ಮೈಸೂರು ಭೇಟಿ ಕೊಟ್ಟಿದ್ದೀರಲ್ಲ ಸರ್, ಏನು ಅನ್ನಿಸ್ತಾ ಇದೆ?
ಇವತ್ತಿನ ದಿವಸ ಘನ ಸರ್ಕಾರದಲ್ಲಿ ನನ್ನನ್ನು ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಅದರ ಜೊತೆ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು, ಅದರ ಜೊತೆ ನನ್ನ ರಾಜಕೀಯ ಗುರುಗಳಾದಂಥ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರು, ಇನ್ನೂರು ನನ್ನ ರಾಜಕೀಯ ಗುರುಗಳಾದಂಥ ಪಕ್ಕದ ಕ್ಷೇತ್ರ ಚಾಮರಾಜನಗರ ಕ್ಷೇತ್ರದ ಶಾಸಕರಾದಂಥ ಪುಟ್ಟರಂಗ ಶೆಟ್ಟರ್ ಸಾಹೇಬರು, ಅದರ ಜೊತೆ ನನ್ನ ಜಿಲ್ಲೆಯ ಎಲ್ಲ ಹಿರಿಯರು ಮತ್ತು ನಮ್ಮ ರಾಜ್ಯದ ಎಲ್ಲ ಉಪ್ಪಾರ ಸಮಾಜದ ಮುಖಂಡರು ಮತ್ತು ವೆಂಕೋಬ ಸರ್ ಅವರು ಮತ್ತು ಅದರ ಜೊತೆ ನನಗೆ ಅಧ್ಯಕ್ಷನಾಗಲಿಕ್ಕೆ ಭಾಳಷ್ಟು ಶ್ರಮವಹಿಸಿ ಮತ್ತು ನನ್ನ ಅಧ್ಯಕ್ಷನ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಪುರುಷೋತ್ತಮಪುರಿ ಮಹಾಸ್ವಾಮಿಗಳನ್ನ ಮೊದಲನೇದಾಗಿ ನಿಮ್ಮ ಮೀಡಿಯಾ ಮೂಲಕ ಅವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನನ್ನನ್ನು ಇಲ್ಲಿ ಕರೆಸಿ ಮೈಸೂರು ಭಾಗಕ್ಕೆ ನಾನು ಪ್ರವಾಸ ಇದ್ದಾಗ ನಮ್ಮ ಜಿಲ್ಲಾ ಸಂಘದವರೆಲ್ಲರೂ ಕೂಡಿ ನಾವು ಅವ್ರಿಗೆ ಫೋನ್ ಮಾಡಿದಾಗ ಅತಿ ಮುತುವರ್ಜಿ ವಹಿಸಿ ಜಿಲ್ಲಾ ಸಂಘದ ಅಧ್ಯಕ್ಷರಾದಂಥ ನಾಗರಾಜ್ ಅವ್ರ ಜೊತೆ ಅವರೆಲ್ಲ ಟೀಮ್ದವರೆಲ್ಲ ಸೇರಿ ನನ್ನನ್ನು ಕರೆಸಿ ಸಮಾಜದವರೆಲ್ಲ ನನಗೆ ಇಲ್ಲಿ ಸತ್ಕಾರ ಮಾಡಿರ್ತಕ್ಕಂಥ ಅವ್ರಿಗೂ ನಮಸ್ಕಾರ ತಿಳಿಸ್ತೇನೆ. ಅದು ಅದರ ಜೊತೆ ಹಾಂ
ಸರ್, ಇದರ ಜೊತೆಗೆ ನಮ್ಮ ನಿಗಮಕ್ಕೆ ಹೆಚ್ಚಿನ ಒಂದು ಹಣಕಾಸನ್ನು ಬಿಡುಗಡೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಅವರಿಗೆ ಏನಾದ್ರು ಒತ್ತಾಯ ಮಾಡಿದ್ದಾರೆ?
ಇಲ್ಲ ಇಲ್ಲ ನಾವು ಸುಮಾರು ಒಂಬತ್ತು ನಿಗಮ ನಮ್ಮ ಹಿಂದೂ ಕಲ್ಯಾಣ ಇಲಾಖೆಯಲ್ಲಿ ಬರ್ತವೆ. ಎಲ್ಲ ಅಧ್ಯಕ್ಷರುಗಳು ಸೇರಿ ಒಂದು ಮೀಟಿಂಗ್ ಮಾಡಿಕೊಂಡು ಈಗ ಆಲ್ರೆಡಿ ಒಂದು ಸಾರಿ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರನ್ನ ಅದ್ರ ಜೊತೆ ನಮ್ಮ ಹಿಂದುಳಿದ ವರ್ಗ ಕಲ್ಯಾಣ ಸಚಿವರಾದಂಥ ತಂಗಡಿಗೆ ಅವ್ರನ್ನ ಮೀಟ್ ಮಾಡಿ ನಾವು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಅನುದಾನಕ್ಕೆ ನಾವು ಬೇಡಿಕೆ ಇಟ್ಟಿದ್ದೀವಿ. ಅವರು ನಮಗೆ ಸ್ಪಂದನೆ ಮಾಡಿ ನಿಮ್ಗೆ ಡಿಸೆಂಬರ್ ಒಳಗಾಗಿ ನಿಮ್ಗೆ ಇನ್ನೂ ಒಂದಿಷ್ಟೆಲ್ಲ ನಿಗಮಗಳಿಗೆ ನಾವು ಅನುದಾನವನ್ನು ಕೊಡ್ತೀವಿ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ. ನಾವು ಹೋಗಿ ಬಂದಿದ್ದೀವಿ ಅವ್ರ ಹತ್ರ.
ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಭಾಳ ಹಿಂದುಳಿದ ವರ್ಗಂತ ಜಿಲ್ಲೆ ಅಂತೇಳಿ ಒಂದು ಏನು ಒಂದು ಇದೆಯೋ ಅದನ್ನು ಹೋಗ್ಲಾಡಿಸ್ಲಿಕ್ಕೆ ತಮ್ಮ ಸಮುದಾಯಕ್ಕೆ ತಾವು ಏನು ಹೆಚ್ಚಿನ ಒತ್ತನ್ನು ಕೊಡ್ತೀರಾ, ಯಾವ ರೀತಿ ಕೊಡ್ತೀರಾ ಸರ್?
ಇಲ್ಲ, ಆಲ್ರೆಡಿ ನಾನು ಸೊ ನಮ್ಮ ಬೆಳಗಾವಿ ಭಾಗದಾಗ ಪ್ರವಾಸ ಮಾಡಿ ಮುಂದಿನ ದಿನಮಾನಗಳು ಜಾಸ್ತಿ ಹೊತ್ತು ನಾನು ಮೈಸೂರು ಮತ್ತು ಚಾಮರಾಜನಗರ ಭಾಗಗಳಲ್ಲಿ ಕಳೆಯೋದಂದು ಮಂಡ್ಯ, ಮೈಸೂರು, ಚಾಮರಾಜ ನಗರ ಭಾಗಗಳಲ್ಲಿ ಇದ್ಕೊಂಡು ಸ ಏನು ಇವರು ನಮ್ಮ ಸಂಘಟನೆಯವರೆಲ್ಲರ ಎಲ್ಲರ ಜೊತೆ ಸೇರಿ ಏನು ನಮ್ಮ ಆಗು ಹೋಗುಗಳು ಸಮಾಜಕ್ಕೆ ಏನದಾವಲ್ಲ ಅದನ್ನೆಲ್ಲ ನಾನು ನಿಗಮದಿಂದ ಆಯ್ತು ನನ್ನ ವೈಯಕ್ತಿಕ ಮತ್ತು ನಮ್ಮ ಸಮಾಜದ ಹಿರಿಯರ ಜೊತೆ ಕೂಡಿ ಚರ್ಚೆ ಮಾಡಿ ಎಲ್ಲ ನಮ್ಮ ಸಮಾಜದವರಿಗೆ ಒಂದು ಒಳ್ಳೆಯದಾಗಲಿ ಅಂತೇಳಿ ನಾವು.
ಯಾರೇ ಅಧ್ಯಕ್ಷರಾದರೂ ಈ ಮಾತನ್ನು ಹೇಳ್ತದ್ದು ಸಹಜ ಸರ್. ಆದರೆ ಹಾಗೇ ಉಳಿದಿದ್ದಾರೆ. ಉಪ್ಪಾರ ಸಮುದಾಯ ಇವತ್ತಿಗೂ ಕೂಡ ಹಾಗೇ ಇದೆ. ಆದರೆ ಅದನ್ನು ಉದ್ಧಾರ ಮಾಡಲಿಕ್ಕೆ ಯಾರು ಬರ್ತಾ ಇಲ್ಲ. ತಾವು ಬಂದಿದ್ದೀರಿ, ನಿಮ್ಮ ಆಶಾವಾದಿನ ನಮ್ಮ ಸಮುದಾಯದವರು ಒಪ್ಕೋಬೋದಾ?
ಇಲ್ಲ, ಆಲ್ಮೋಸ್ಟ್ ನನಗೆಲ್ಲರೂ ಎಲ್ಲರೂ ಈಗ ಇಪ್ಪತ್ತು ವರ್ಷದಿಂದ ನಾನು ಈಗ ಹೊಸ್ದಾಗಿ ಬಂದಿಲ್ಲ ಚಾಮರಾಜನಗರ, ಇದು ನಮ್ಮ ಮೈಸೂರು ಭಾಗಕ್ಕೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಎಲ್ಲರೂ ನನಗೆ ಇವರು ಹೊಸಬ್ರೇನಿಲ್ಲ, ಎಲ್ಲರೂ ನನ್ನ ಹಳೆಯ ನನ್ನ ಎಲ್ಲ ಸ್ನೇಹಿತರಿರ್ಬೋದು, ನನ್ನ ಮಾರ್ಗದರ್ಶಿ ಹಿರಿಯರು ಇಲ್ಲಿದ್ದಾರೆ. ಎಲ್ಲರ ಜೊತೆ ಕೂಡಿಕೊಂಡು ನಾನು ಏನು ಮಾಡಬೇಕು, ಈ ಮುಂದೆ ಹಿಂದಿನ ಅಧ್ಯಕ್ಷರಿಂದ ನಾನು ಏನು ಮಾತಾಡಲ್ಲ, ಈಗ ನಾನು ಮುಂದೆ ಏನು ಮಾಡ್ಬೇಕು ಅನ್ನೋದು ತಮಗೂ ಮೀಡಿಯಾದವ್ರಿಗೆ ಗೊತ್ತಾಗ್ತದೆ, ಅದ್ರ ಜೊತೆ ನಮ್ಮ ಸಮಾಜದವ್ರಿಗೆಲ್ಲ ಗೊತ್ತಾಗ್ತದೆ.
ನಮ್ಮ ಪುಟ್ಟರಂಗ ಶೆಟ್ಟರ್ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆಯ ಒಂದು ಇಲ್ಲಿ ಕೆಲಸ ಮಾಡ್ಕೊತ ಹೋಗ್ತೀವಿ.
ಪಕ್ಷಾತೀತವಾಗಿ ಮಾಡ್ತೀರಾ ಹೇಗೆ ಸರ್?
ಇಲ್ಲ ಇಲ್ಲ ಇಲ್ಲ, ನಮ್ಮ ಸಮಾಜ ನಿಗಮ ಇರೋದು ಪಕ್ಷಾತೀತವಾಗಿ. ನನ್ನ ಪಕ್ಷಾತೀತವಾಗಿ ಇಲ್ಲಿ ಬಂದಿರತಕ್ಕಂಥ ಯಾವುದು ಒಂದೇ ಪಕ್ಷದಾಗಿಲ್ಲ. ನನಗೆ ಇಲ್ಲಿ ಸತ್ಕಾರ ಮಾಡಲಿಕ್ಕೆ ಸುಮಾರು J D S, Congress, B J ಪಿಯಿಂದ ಎಲ್ಲರೂ ಬಂದಿದ್ದಾರೆ. ಎಲ್ಲರ ಜೊತೆ ಸೇರಿಕೊಂಡು ಪಕ್ಷಾತೀತವಾಗಿ ನಾನು ಇದೊಂದು ಸಮಾಜ ಕಟ್ಟುವಂಥ ಕೆಲಸ ಮಾಡ್ತೇನೆ.
ಮಹಿಳೆಯರಿಗೆ ಏನಾದ್ರು ವಿಶೇಷ ಆದ್ಯತೆ ಏನಾದರೂ ಇರುತ್ತಾ ಸರ್?
ಇಲ್ಲ, ಈಗ ನಿಗಮದಾಗ ಮಹಿಳೆಯರಿಗೆ ವಿಶೇಷ ಆದ್ಯತೆ ಏನು ಏಳು ನಮ್ಮ ಸ್ಕೀಮ್ಗಳದಾವ ಕೊಟ್ಟಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವು ಮಹಿಳೆಯರಿಗೆ ಒಂದು ಯಾವ್ದಾರು ಒಂದು ಹೊಲಿಗೆ ಯಂತ್ರ ಸ್ಕೀಮ್ ಆಗ್ಬೋದು, ಅದು ಅದ್ರ ಜೊತೆ ಮತ್ತು ನಮ್ಮದು ಯಾವ್ದಾರು ಒಂದು ಬೇರೆ ಬೇರೆ ತರಬೇತಿಗಳನ್ನ ಪಡೆದು ಪಡೆದು ಅವರಿಗೆ ಒಂದು ಹೊಸ ಯೋಜನೆಯನ್ನು ರೂಪಿಸ್ಕೊಳ್ಬೇಕಂತೇಳಿ ನಾವು ಆಲ್ರೆಡಿ ನಮ್ಮ ಹಿರಿಯರ ಜೊತೆ ಮಾತಾಡಿಕೊಂಡು ನಮ್ಮ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೊಂದು ಯೋಜನೆ ರೂಪಿಸ್ತೇವೆ.
ನಿಮ್ಮ ಸಮುದಾಯದವರಿಗೆ, ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆ ಸಮುದಾಯದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ, ಎಲ್ಲರೂ ಒಂದಾಗಿ ಹೋಗಿ ಒಳ್ಳೆಯದಾಗಲಿ, ಎಲ್ಲರ ಜೊತೆ ನಾನು ಇದ್ದೀವಿ, ನಮ್ಮ ಜೊತೆ ನೀವೇ ಇರಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳ್ತೇನೆ.
Thank you.